ಹೆಸರು ಬೇಳೆಯಿಂದ ರುಚಿ ರುಚಿಯಾದ ನಿಪ್ಪಟ್ಟು ಮಾಡುವುದು ಹೇಗೆ ಅನ್ನೋ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೂರ್ನಾಲ್ಕು ಹಸಿಮೆಣಸಿನಕಾಯಿ ಈ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಒಂದು ಇಂಚು ಹಸಿ ಶುಂಠಿಯನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳ್ತಾ ಇದ್ದೀನಿ. ಈಗ ಇದನ್ನೀಗ ನಾವು ಪೇಸ್ಟ್ ಮಾಡ್ಕೋಬೇಕು. ಈ ಹೆಸರುಬೇಳೆ ನಿಪ್ಪಟ್ಟಿಗೆ ಪೇಸ್ಟ್ ಸಿದ್ಧಪಡಿಸ್ಕೊಂಡಿದ್ದೀವಿ. ಹಿಟ್ಟು ಕಲ್ಸ್ಕೊಂತಾ ಇದ್ದೀನಿ. ಒಂದು ಎರಡು ಲೋಟ ಗೋಧಿ ಹಿಟ್ಟು ಇದಕ್ಕೆ ಬಾಣಲಿಗೆ ಹಾಕೊಳ್ತಾ ಇದ್ದೀನಿ. ಒಂದು ಲೋಟ ಚಿರೋಟಿ ರವೆ, ಒಂದು ಚಮಚ ಪುಡಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಒಂದು ಚಮಚ ಬಿಳೆ ಎಳ್ಳು ಹಾಕೊಳ್ತಾ ಇದ್ದೀನಿ. ಒಂದು ಚಮಚ ಜೀರಿಗೆ. ಈ ಜೀರಿಗೆ ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಪುಡಿ ಮಾಡಿ ಹಾಕೋಬೇಕಿದು. ನಾವು ಮಿಕ್ಸಿ ಮಾಡಿಕೊಂಡ ಈ ಪೇಸ್ಟ್ ಅನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದೀಗ ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲಿ. ಒಂದು ಸೌಟು ಬಿಸಿ ಎಣ್ಣೆ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಒಂದು ಕಪ್ಪು ಹೆಸರು ಬೇಳೆಯನ್ನು ಒಂದು ನಾಲ್ಕು ಗಂಟೆ ಕಾಲ ನೆನೆಸಿ ಅದನ್ನು ಇಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲ್ಸ್ಕೋಬೇಕು. ಚಪಾತಿ ಹಿಟ್ಟಿನ ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇಟ್ಕೋಬೇಕು ಇದನ್ನ. ನಿಪ್ಪಟ್ಟಿಗೆ ಹಿಟ್ಟು ಸಿದ್ಧ ಆಗಿದೆ ನೋಡಿ. ಈ ಹದದಲ್ಲಿ ಹಿಟ್ಟು ಕಲ್ಸ್ಕೋಬೇಕು ಇದು. ಇದನ್ನೀಗ ಒಂದು ಹತ್ತು ನಿಮಿಷ ಮುಚ್ಚಿ ಇಡಬೇಕು. ನೋಡಿ, ಇಷ್ಟು ಈ ತರ ಉಂಡೆ ಮಾಡ್ಕೊಂಡಿದ್ದೀನಿ. ನೋಡಿ, ನಿಪ್ಪಟ್ಟು ನಾವು ಈ ತರ ಲಟ್ಸ್ಕೊಂಡಿದ್ದೀವಿ. ಈಗ ಅದನ್ನ ಕರಿದು ತೋರಿಸ್ತಾ ಇದ್ದೀನಿ. ಇದೀಗ ಹೆಸರುಬೇಳೆ ನಿಪ್ಪಟ್ಟು ಸಿದ್ಧವಾಗಿದೆ. ನಾನೊಂದು ಹತ್ತು ನಿಮಿಷ ಮೀಡಿಯಂ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ.